ಏ ಮಂದಾಕಿನಿ, ಗಂಡನ ಮನೆಗೆ ಯಾವಾಗ ಹೊಕ್ಕಿ?
ಇಲ್ಲದೆ ನೀನ ಇಡೀ ಮನಿಯೆಲ್ಲ ಹುಡುಕ್ಯಾಡಿ ಬಂದೆ. ಯಾ ಗಂಡನ ಮನೆಗೆ?
ಯಾ ಗಂಡನ ಮನಿಯ? ಮಂದಾಕಿನಿ, ನಿನ್ನ ತಲಿ ಬರಪರಿ ಐತನ ಇಲ್ಲ?
ರಾಜಮಾವ, ನನ್ನ ಮನಸ್ನ್ಯಾಗ ನಿನ್ನ ನನ್ನ ಗಂಡ ಅಂತ ಅನ್ಕೊಂಡು ಬಿಟ್ಟೇನಿ. ಗಂಡನ ಮನ್ಯಾಗ ಅದೇನ್ ನಾನು?
ಮಂದಾಕಿನಿ, ಹತ್ತು ಹಳ್ಳಿಗೆ ನ್ಯಾಯ ಹೇಳವ ನಾನ. ನಿನ್ನಿಂತ್ರ ಇನ್ನೊಬ್ರಿಗೆ ಅನ್ಯಾಯ ಆಗೋದು ನಾನು ಸಹಿಸುವುದಿಲ್ಲ.
ಆತಿನ್ನ ರಾಜನಗೌಡ, ಈ ಮನ್ಯಾಗ ಮಂದಾಕಿ ನಿನ್ನ ಇಟ್ಕೊಳ್ಳೋದಿಲ್ಲ ಯವ್ವ, ಇಟ್ಕೊಳ್ಳೋದಿಲ್ಲ.
ಮದ್ವಿ ಅಂದ್ರ ಸಣ್ಣ ಹುಡುಗರು ಆಟ ಮಾಡಿಯ. ವೀರನ್ ಗೌಡನ್ನ ಬೇಕಾಗಿ ಮದ್ವಿ ಮಾಡ್ಕೊಂಡು ಈಗ ಅವನ ಜೀವನ ಹಾಳು ಮಾಡಾಕತ್ತಿ. ಊರಾಗ ಅವ್ರ ಮಾನ ಮರ್ಯಾದೆ ಏನಕ್ಕೆ ಅನ್ನೋದು ಪರಿಜ್ಞಾನ ಐತ್ಯಾ?
ರಾಜಮಾವ, ಮತ್ತ ಖರೆ ಖರೆ ಹೇಳ್ಬೇಕಂದ್ರ ನನಗ ವೀರನ್ ಗೌಡನ್ ಕಂಡ್ರ ಒಂದು ಚೂರು ಇಷ್ಟನ ಇಲ್ಲ.
ಮಂದಾಕಿನಿ, ನಿನಗಿಷ್ಟ ಕಷ್ಟ ಮದ್ವಿ ಆಗೋಕ್ಕಿಂತ ಮುಂಚೆ ವಿಚಾರ ಮಾಡ್ಬೇಕಾಗಿತ್ತ. ನೀನ ಬೇಕಾಗಿ ಮದ್ವಿ ಮಾಡ್ಕೊಂಡಿದಿ. ಜೀವನ್ ಪರ್ಯಂತ ಅವನ್ ಕೂಟ ನಿನ್ನ ಜೀವನ ನಡೆಸ್ಬೇಕ. ಇಷ್ಟು ಸಾಮಾನ್ಯ ಜ್ಞಾನ ನಿನಗಿಲ್ಲ.
ರಾಜಮಾವ, ಅದೆಲ್ಲ ನನಗ ಗುರ್ತು. ಆದ್ರ ವೀರನ್ ಗೌಡ ನನಗೆ ಎದುರಾಗೂ ಸರಿ ಸಾಟಿ ಇಲ್ಲ. ನನ್ನ ಹಂಗ ಅವಂಗ ವಿದ್ಯೆ ಇಲ್ಲ, ನನ್ನ ಹಂಗ ಸೌಂದರ್ಯ ಇಲ್ಲ, ನನ್ನ ಹಂಗ ನಾಲ್ಕು ಮಂದ್ಯಾಗ ಹೆಂಗಿರ್ಬೇಕನ್ನೋದು ಪರಿಜ್ಞಾನ ಇಲ್ಲ. ಅಷ್ಟೇ ಯಾಕ, ಒಂದು ಹೆಣ್ಣಾಗಿ ನನ್ನ ಕಾಲ್ ಮೇಲೆ ನಾನು ನಿಲ್ಲಬಹುದು, ಆದ್ರ ಅವಂಗ ಮಾತ್ರ ಅವನ ಕಾಲ್ ಮೇಲೆ ಅವಂಗ ನಿಂದ್ರಾಕ ವಿದ್ಯೆ ಬುದ್ಧಿ ಎರಡೂ ಇಲ್ಲ. ಅಷ್ಟೇ ಯಾಕ, ನನ್ನ ಆ ಮನಿ ಸೊಸೆಯಾಗಿ ತುಂಬಿಸ್ಕೊಳಕ ನನಗಿಷ್ಟ ಆಗಿದ್ದ ಒಂದು ಅವ್ರ ಮನ್ಯಾಗ ವ್ಯವಸ್ಥೆ ಇಲ್ಲ. ನಾನು ಆಕಾಶ, ಅವ ಭೂಮಿ. ನಾನು ಮ್ಯಾಲ ಹರಿಯೋ ನೀರು, ಅವ ಕೆಳಗ ಹರಿಯೋ ನೀರು. ರಾಜುಮಾವ, ಆಕಾಶ ಭೂಮಿ ಒಂದಾದ್ರ ಏನ್ ಅನಾಹುತ ಆಕೇತ್ ಅನ್ನೋದು ನನಕ್ಕಿಂತ ನಿನಗ ಚೆನ್ನಾಗಿ ಗುರ್ತೈತಿ.
ಮಂದಾಕಿನಿ, ನೀ ಏನ್ ಮಾತಾಡಕತ್ತಿ ಅನ್ನೋದು ಅರಿವೈತಲ್ಲ. ಆಕಾಶ ಭೂಮಿ ಅಂತ ಈಕಿ ಮ್ಯಾಲ್ ಹರಿತಾಳಂತ, ಅವ ತೊಳಗ್ ಹರಿತಾನಂತ. ಮಂದಾಕಿನಿ, ಒಂದ್ ನೆನಪಿಟ್ಕೋ, ಹೆಣ್ಣ ಹೆಣ್ಣ, ಗಂಡ ಗಂಡ. ನೀ ವಿದ್ಯೆ ಕಲಿತು ಮಾತ್ರಕ್ಕ ನಿನಗೇನ ಎರಡು ಕೊಂಬು ಬಂದಿಲ್ಲ. ಮ್ಯಾಲ್ ಹರಿಯೋ ನೀರ ಆವಿಯಾಗಿ ಭೂಮಿ ಮ್ಯಾಗಿಂದ ಹೋಗಿದ್ದ ನೀರು ಮ್ಯಾಲೆ ಮೋಡಾಗಿ ಹಿಂದಗಡೆ ಮಳಿ ರೂಪದಾಗ ಭೂಮಿಗೆ ಬಂದು ಮುಟ್ತತಿ. ಆದ ನೆನಪಿರ್ಲಿ.
Mandakini, Veeranagouda ಬಹಳ ಒಳ್ಳೆ ಹುಡುಗದಾನ. ನಾ ಅವನ್ನ ಸೂಕ್ಷ್ಮವಾಗಿ ಗಮನಿಸೇನಿ. ಈಗ ನಿನಗ ಅವ ವಿಚಿತ್ರವಾಗಿ ಕಂಡ್ರು ನಿನಗ ಮುಂದೊಂದು ದಿನ ಇಷ್ಟ ಆಕಾನ ಮಂದಾಕಿನಿ. ಬಯಸಿ ಬಂದ ಭಾಗ್ಯನ ಯಾವತ್ತೂ ತೊರಿಬೇಡ. ಯಾಕಂದ್ರ ವೀರನಗೌಡ ನಿನ್ನ ಮೇಲೆ ಪ್ರಾಣನ ಇಟ್ಟಾನ. ಹಂಗಾಗಿ ನೀ ಕರೀಲಿಕ್ರು ಮನಿಗ್ ಬಂದು ನೀ ಏನಂದ್ರು ಸಹಿಸ್ಕೊಂಡು ಕಡೆಗೆ ತಾನ ಒಬ್ಬನ ಯಾರಿಗೆ ಹೇಳಲಾರ್ದಂಗ ಹೋಗಿಬಿಟ್ಟ. ಅವ ಏನಾರ ಮನಸ್ ಮಾಡಿದ್ರ ರಾತ್ರಿ ಎಲ್ಲಾರ್ನು ಎಬಸಿ ಈಕಿ ಹಕೀಕತ್ತೆ ಹಿಂಗೈತಿ ಅಂತ ಹೇಳೋದು ಒಂದು ನಿಮಿಷದ ಕೆಲಸ ಇತ್ತ. ಆದ್ರ ನಿನಗ್ ಬೇಜಾರ್ ಮಾಡಬಾರ್ದು ಅಂತ ಪಾಪ ತನಗ ತಾನೇ ಶಿಕ್ಷೆ ಕೊಟ್ಕೊಂಡ ಅರವತ್ತಿಗೆ ಸರ್ವತ್ತಿಗೆ ಊರಿಗೆ ನಡ್ಕೊಂತ ಹೋಗ್ಯಾನ. ಮಂದಾಕಿನಿ, ಆಗಿರುವುದೆಲ್ಲ ಒಂದು ಕೆಟ್ಟ ಕನಸು ಅಂತ ಮರ್ತ ಹೊಸ ಜೀವನಾನ ವೀರನಗೌಡನ ಜೊತೆ ಪ್ರಾರಂಭ ಮಾಡ. ಅಷ್ಟಕ್ಕೂ ವೀರನಗೌಡ ಕಡಿಮೆ ಆಸ್ತಿ ಇರವಲ್ಲ, ನಿನ್ನ ಬೇಕಾದಂಗ ರಾಣಿ ಹಂಗ ಜೋಪಾನ ಮಾಡ್ತಾನ. ಮಂದಾಕಿನಿ, ನನ್ನ ಮಾತು ಕೇಳಯ್ಯವ. ಈ ಎಲ್ಲ ಕೆಟ್ಟ ಹಠ ಬಿಟ್ಟು ಬಂಗಾರದಂತ ಜೀವನ ನಿನ್ನ ಪಾಲಿಗೆ ಬಂದೈತಿ, ಅದನ್ನ ಒಪ್ಕೋ. ಗಿರ್ಜಕ್ಕ, ಏನು ಅರಿದವನ್ನ ಮದ್ವೆಯಾಗಿ ನೀ ಏನೆಲ್ಲ ನಿನ್ನ ಜೀವನದಾಗ ಅನುಭವಿಸಿ ಅನ್ನೋದು ನೆನಪೈತಿ ಹೌದಲ್ಲ? ಅದೆಲ್ಲ ನೆನಪೈತಿ ಮಂದಾಕಿನಿ. ಆದ್ರ ನಿನಗ ಒಳ್ಳೆ ಗಂಡ ಸಿಕ್ಕಾನ, ಅವನನ್ನ ಒಪ್ಕೋ ಅಂತ ನೀನು ಕೇಳಾಕುಂತಾನಿ. ಗಿರ್ಜಕ್ಕ, ನೀ ಮ್ಯಾಲಿನ ಮಾತಿಗೆ ಹಿಂಗ್ ಹೇಳಾಕುಂತಿ ಅಂತ ನನಗ ಗುರ್ತೈತಿ. ಒಳಗ ನಿನ್ನ ಜೀವನ ಆದಂಗ ನನ್ ಜೀವನಾನು ಆಗ್ಬೇಕು ಅನ್ನೋದ ನಿನ್ನ ಕೆಟ್ಟ ಉದ್ದೇಶ ಐತಿ. ನಿನ್ನ ಉದ್ದೇಶನ ನಾನು ಎಂದೂ ನೆರವೇರಿಸಾಕ ಬಿಡುದಿಲ್ಲ. ಮಂದಾಕಿನಿ, ನಮ್ಮ ವೀರನಗೌಡ ಭಾರಿ ಒಳ್ಳೆಯವ. ನಾ ಅವನ ಜೊತೆ ಹುಟ್ಟಿ ಬೆಳೆದೇನೆ. ಅವನ ಬಗ್ಗೆ ಇಂಚಿಂಚು ನನಗ್ ಗುರ್ತು. ಅವನಂತ ಒಳ್ಳೆ ಗಂಡ ನಿನಗ ಸಿಗಾಕಿಲ್ಲ. ನಿನಗ ಕೈ ಮುಗಿತೇನೆ ಮಂದಾಕಿನಿ, ವೀರನಗೌಡನ್ನ ಒಪ್ಕೋ. ನಿನಗೇನು ಬೇಕನ್ನೋದು ನನ್ನ ಮುಂದೆ ಹೇಳು. ಆ ಎಲ್ಲಾ ವ್ಯವಸ್ಥೆನೂ ನಾನ ಮುಂದೆ ನಿಂತ ವೀರನಗೌಡಗೆ ಹೇಳಿ ಎಲ್ಲ ಮಾಡಿಸ್ತೇನೆ. ನಿನಗೊಂದ್ ವೇಳೆ ಆ ಮನ್ಯಾಗ ಜೀವ ಗಮನಿಸ್ಲಿಕ್ರ ಹೊಲ್ದಾಗ ಒಂದು ಮನಿ ಕಟ್ಟಾಕ ಹೇಳ್ತೇನೆ. ನೀ ಆರಾಮಾಗಿ ಹೊಲ್ದಾಗ ಇರುವಂತಿ. ಹ್ಮ್, ಕಡೆಗೂ ತೋರ್ಸೇ ಬಿಟ್ಟಿಲ್ಲ ಮಲ್ಲವಕ್ಕ ನಿನ್ನ ಬುದ್ಧಿನ. ಅಂದ್ರ ಹೊಲ್ದಾಗ ಮನಿ ಕಟ್ಟಿ ದನ ಕರಾನ ಸಾಕ್ತಾರಲ್ಲ, ಹಂಗ ಅಡವ್ಯಾಗ ಪ್ರಾಣಿ ಹಂಗ ಇದ್ದ ಜೀವನ ಮಾಡ್ಬೇಕನ್ನ ನಾನ? ನೀ ಆದ್ರ ಇಂಥ ದೊಡ್ಡ ಅರಮನ್ಯಾಗ ಮಹಾರಾಣಿ ಹಂಗ ಮೆರಿಬೇಕ. ಮಂದಾಕಿನಿ, ನ್ಯಾಲ್ಗಿ ಮ್ಯಾಗ ನಿಗಾ ಇರ್ಲಿ.
ಎತ್ತಿ, ನನಗ ಗುರ್ತಾತ. ಈಕಿ ಮಾತಾಡುದೆಲ್ಲ ಕೇಳಿದ್ರ ಈಕಿ ನೆಟ್ಟಗ ಬಾಳೆ ಮಾಡುವಂಗ ನನಗ ಕಾಣವಲ್ದ. ನೋಡೆತ್ತಿ, ನಿನ್ನ ಮಗಳು ಈ ಮನ್ಯಾಗ ಇರ್ಬೇಕಂದ್ರ ನೆಟ್ಟಗ ಗಂಡನ ಮನ್ಯಾಗ ಬಾಳೆ ಮಾಡ್ಬೇಕ. ಇಲ್ಲ
ಇಲ್ಲ ಅಂದ್ರೆ ಏನ? ಮಂದಾಕಿನಿ, ರಾಜನಗೌಡಗ ಎದುರು ಮಾತಾಡುವಷ್ಟ ಧೈರ್ಯ ಬಂತ ನಿನಗ? ಹ್ಮ್ ಯವ್ವ, ರಾಜು ಮಾವನ್ನ ನಂಬಿ ನಾವು ಈ ಮನೆಗ್ ಬಂದ್ವಿ. ಆದ್ರ ರಾಜು ಮಾವ ನಮಗೇನ್ ಮಾಡಿದ ಹೇಳ? ಏನೂ ಇಲ್ಲ.
ಜನ ಇಷ್ಟವೇ, ಯಾರ ಅವಶ್ಯಕತೆ ಇದ್ದಾಗ ಅವ್ರನ್ನ ಬಳಸ್ಕೊಂತಾರ. ಅವ್ರ ಅವಶ್ಯಕತೆ ಮುಗುದಿಂದ ನೀ ಯಾವೂರಕ್ಕಿ ಅಂತಾರ. ಮಂದಾಕಿನಿ, ಮುಚ್ಚು ಬಾಯಿ.
ಅಷ್ಟಕ್ಕೂ ನನಗೆ ಯಾರ ಅವಶ್ಯಕತೆನೂ ಇರಲಿಲ್ಲ. ನಿಮ್ಮ ಅವಶ್ಯಕತೆ ಇದ್ದಲ್ಲೇ ನೀವು ಬಂದಿರಿ.
ಮಂದಾಕಿನಿ, ನಿನ್ನ ಮದುವೆ ಆಗಾಕ ನಾನು ಕಾರಣ. ಅದನ್ನ ಬಿಟ್ಟ ನನ್ನ ಗಂಡನಿದ್ರಾಗ ನಡಕ ತರಬೇಡ. ತಿಳಿದೋ ತಿಳಿದೇನೋ ಈ ತಪ್ಪು ನಾನು ಮಾಡೇನಿ, ಒಪ್ಕೋತೀನಿ. ಆದ್ರ ಇದೆಲ್ಲ ನಿನ್ನ ಹಣೆ ಬರಹ. ನಿಂದ ವೀರನ್ಗೌಡನ ಕೂಟ ಮದುವೆ ಆಗೋ ಯೋಗ ಇತ್ತ ಆಗೇತಿ. ಮುಂದಿನ ಜೀವನ ಯಾರ್ ಕಂಡಾರ ಮಂದಾಕಿನಿ, ನೀನು ಆ ಮನ್ಯಾಗ ರಾಣಿಯಾಗಿ ಮೆರಿಬಹುದು. ಈ ಹಠ ಬಿಟ್ಟ ವೀರನ್ಗೌಡನ ನಿನ್ನ ಗಂಡ ಅಂತ ಒಪ್ಕೊಂಡು ಗಂಡನ ಮನ್ಯಾಗ ಬಾಳೆ ಮಾಡು. ಮಂದಾಕಿನಿ, ನಾವು ನಿನಕ್ಕಿಂತ ವಯಸ್ಸಿನಾಗ ದೊಡ್ಡವರು. ನಮ್ಮ ಅನುಭವ ಪ್ರಕಾರ ನಿನಗ ಬುದ್ಧಿ ಜ್ಞಾನ ಹೇಳ್ತೇವಿ. ನಮ್ಮ ಮಾತು ಕೇಳ ಯವ್ವ, ನಿನ್ನ ಬಾಳ ಹಸನಾಕತಿ. ಮಂದಾಕಿನಿ, ನಿನ್ನ ಕಾಲ್ ಬೀಳ್ತೇನೆ, ನಮ್ಮ ತಮ್ಮನ್ನ ಜೀವನ ಹಾಳು ಮಾಡಬೇಡ. ಇರೋ ಒಬ್ಬವ ಅದಾನ, ನೀ ಹೇಳ್ದಂಗ ಕೇಳ್ಕೊಂಡ ಇರ್ತಾನ. ನಾ ಅವನ ಹತ್ರ ಮಾತಾಡ್ತೇನಿ. ಮಲ್ಲವಕ್ಕ, ನಿನಗೆ ಎಷ್ಟು ಸರ್ತಿ ಹೇಳ್ಬೇಕ? ಹ, ನಿಮ್ ತಮ್ಮ ನನಗ ಎದ್ರಾಗೂ ಸರಿ ಸಮ ಇಲ್ಲ ಇಲ್ಲ ಅಂತ.
ಮಂದಾಕಿನಿ, ಇನ್ನ ನನ್ನ ಪರೀಕ್ಷೆ ಮಾಡ್ಬೇಡ. ಗಂಡನ ಮನೆಗೆ ಹೊಕ್ಕ್ಯೋ ಇಲ್ಲ?
ಇಲ್ಲ ಅಂದ್ರ ಮಾವ? ಲೇ ಮಂದಾಕಿನಿ, ನಿಮ್ಮ ಮಾವಗ ಇದ್ರ ಮಾತಾಡ್ತೀಯ? ಮಾವಂತ ಮಾವ, ನನ್ನ ಕಷ್ಟನ ಅರ್ಥ ಮಾಡ್ಕೊಳ್ಳುವಂತ ಯಾವ ಒಂದು ಮನುಷ್ಯರು ಈ ಮನ್ಯಾಗಿಲ್ಲ. ಮಾವ, ನನ್ನ ಕಡೆ ನಿರ್ಧಾರ, ನಾನು ವೀರನಗೌಡನ ನನ್ನ ಗಂಡ ಅಂತ ಒಪ್ಕೊಳ್ಳೋದಿಲ್ಲ ಅಂದ್ರೆ ಒಪ್ಕೊಳ್ಳೋದಿಲ್ಲ.
ಇದ ನಿನ್ ನಿರ್ಧಾರ ಅಂದ್ರ ಈ ಮನ್ಯಾಗ ನಿನಗ ಜಾಗ ಇಲ್ಲ. ಇಲ್ಲಿಂದ ಜಾಗ ಖಾಲಿ ಮಾಡ. ಇನ್ಮೇಲೆ ನೀ ಯಾರು ನಾವ್ಯಾರು.
ರಾಜನಗೌಡ, ಮಂದಾಕಿನಿ ಸಣ್ಣಕಿ, ತಿಳುವಳಿಕೆ ಇಲ್ಲ, ನಾ ತಿಳಿಸಿ ಹೇಳ್ತೇನಪ್ಪ, ಇಂಥವೆಲ್ಲ ಮಾತಾಡಬೇಡ.
ಎತ್ತಿ, ಮಂದಾಕಿನಿ ಸಣ್ಣಕಿ ಅಂದ್ರ ಅಕ್ಕಿ ಬಾಯಾಗ ಬರುವಂತ ಮಾತು ಸಣ್ಣವಲ್ಲ, ಮನಿ ಹಾಳ್ ಮಾಡವು. ನೀನ ತಾಯಾಗಿ ಆಕಿನೇನಾರ ಒಪ್ಪಿಸಿ ಗಂಡನ ಮನಿಗ್ ಕಳ್ಸಿದ್ರ ಈ ಮನ್ಯಾಗ ಜಗ ಆಕಿಗೆ. ಇಲ್ಲಂದ್ರ ಈಗಿಂದೀಗ ಗಂಟು ಮುಟ್ಟಿ ಕಟ್ಕೊಂಡು ಹೋಗ್ತಾ ಇರ. ಇನ್ಯಾವತ್ತು ನಮ್ಮ ಮನಿ ಬಾಕ್ಲಕ್ಕ ಬರಬೇಡ.
ಮಂದಾಕಿನಿ, ರಾಜನಗೌಡನ ಬಾಯಾಗ ಒಮ್ಮೆ ಒಂದು ಮಾತು ಬಂದ್ರ ಅದು ಯಾವುದೇ ಕಾರಣಕ್ಕೂ ಬದಲಿ ಆಗೋದಿಲ್ಲ. ನನ್ನ ಮಾತು ಕೇಳ, ಒಬ್ಬಕ್ಕೆ ಒಂದ್ ಎರಡು ನಿಮಿಷ ಕುಂತ ವಿಚಾರ ಮಾಡ. ನೀನೊಂದ್ ಹೆಣ್ಣ, ಮದುವೆಗಿಂದ ಗಂಡನ ಮನೆಯಾಗ ಇರಬೇಕಾಗಿದ್ದ ನಿನ್ನ ಧರ್ಮ. ರಾಜಣ್ಣ ಹೇಳ್ದಂಗ ಗಂಡನ ಮನೆಯಾಗಿದ್ರ ಎಲ್ಲರಿಗೂ ಪ್ರೀತಿ ಪಾತ್ರರಾಗಿರ್ತಿ, ಇಲ್ಲಂದ್ರ ಯಾರು ನಿನ್ನ ಬಾ ಹೋಗು ಅನ್ನೋರು ಇರೋದಿಲ್ಲ.
ಗಿರ್ಜಕ್ಕ, ನನಗ ಬಾ ಹೋಗು ಅನ್ನೋರು ಯಾರು ಬೇಕಾಗಿಲ್ಲ. ಬೇಕಾದಂಗ ಸಾಲಿ ಕಲ್ತೇನೆ, ನನ್ನ ಕಾಲ್ ಮೇಲೆ ನಾ ನಿಂತು ತೋರಿಸ್ತೇನೆ. ಮಂದಾಕಿನಿ, ಸಿಟ್ಟು ನೆಲದಾಗ ಕೊಯ್ಕೊಂಡ್ರ ಮೂಗು ವಾಪಸ್ ಬರುವುದಿಲ್ಲ. ಹೌದು ಮಂದಾಕಿನಿ, ಸಿಟ್ಟು ನೆಲದಾಗ ಬುದ್ಧಿ ಕೊಟ್ಟ ಮುಂದ ಪೇಚಾಡೋದು ನೀನ. ಮಲ್ಲವಕ್ಕ, ನಿನ್ನ ಉಪದೇಶನ ನಿಮ್ ತಮ್ಮಗ್ ಹೇಳ, ನನಗಲ್ಲ. ಯವ್ವ, ಈ ಮನೆಯೊಳಗ ಒಂದು ನಿಮಿಷ ನಾ ಇನ್ನ ಇರುವುದಿಲ್ಲ. ವೀಕ್ಷಕರ, ಪ್ಲೀಸ್ ವಿಡಿಯೋಕ್ಕ ಒಂದ್ ಲೈಕ್ ಮಾಡ್ರಿ. ಈ ವಿಡಿಯೋಗಳು ನಿಮ್ಗೆ ಇಷ್ಟ ಆಗಿದ್ರೆ ಮಾತ್ರ ಶೇರ್ ಮಾಡ್ರಿ. ಹೊಸದಾಗಿ ನೋಡ್ತಾ ಇರುವಂತ ನನ್ನೆಲ್ಲ ಪ್ರೀತಿಯ ವೀಕ್ಷಕರೇ, ನಮ್ಮ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಕತೆ ಇನ್ನೂ ಚೆನ್ನಾಗಿ ಮೂಡಿ ಬರಬೇಕು ಅಂದ್ರೆ ದಯಮಾಡಿ ಸ್ನೇಹಿತರೆ, ವಿಡಿಯೋ ನೋಡಿಂದ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯವನ್ನ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ನಿಮ್ಮ ಕಮೆಂಟ್ಗೋಸ್ಕರ ನಿಮ್ಮ ಲಕ್ಷ್ಮಕ್ಕ ಕಾಯ್ತಾ ಕುಂತಿರ್ತಾಳೆ, ಮರಿದಂಗ ಕಮೆಂಟ್ ಮಾಡ್ರಿ.